ನೋಡಿ ಸ್ನೇಹಿತರೆ, ಕಬ್ಬು ಬೆಳೆಗಾರರಿಗೆ ಒಂದು ಹೊಸ ಗುಡ್ ನ್ಯೂಸು. ನೋಡಿ, ಈ ಮಷೀನು ಯಾರು ಲೇಬರ್ ಅದು ಪ್ರಾಬ್ಲಮ್ ಇದ್ರೆ ಈ ಮಷೀನ್ ಚೆನ್ನಾಗಿ ಕೆಲಸ ಮಾಡುತ್ತೆ ಹೊಲದಲ್ಲಿ. ನೋಡಿ, ಹೊಲದಲ್ಲಿ ಮಾಡ್ತಾ ಇದೆ ಈಗ. ನೋಡಿ, ಪೀಸ್ ಪೀಸ್ ಮಾಡುತ್ತೆ. ಕಬ್ಬನ್ನ ಪೀಸ್ ಪೀಸ್ ಮಾಡಿ ಟ್ರಾಲಿಯಲ್ಲಿ ತುಂಬುತ್ತೆ. ನೋಡಿ, ಕಾಣ್ತಾ ಇರ್ಬೋದು ನಿಮ್ಗೆ. ನಾನೇ ವಿಸಿಟ್ ಮಾಡಿದ್ದೆ ಹೊಲದಲ್ಲಿ. ಚೆನ್ನಾಗಿದೆ ಮಷೀನು. ಪೀಸ್ ಪೀಸ್ ಮಾಡಿ ಟ್ರಾಲಿಯಲ್ಲಿ ತುಂಬಿ ಫ್ಯಾಕ್ಟ್ರಿಗೆ ಕಳಿಸ್ಬೋದು, ಇಲ್ಲಾಂದ್ರೆ ಬೆಲ್ಲನೂ ತೆಗಿಬೋದು. ಇದರಿಂದ ಎರಡು ಮಾಡ್ಬೋದು. ಲೇಬರ್ ಸಮಸ್ಯೆ ಇತ್ತು, ಅದಕ್ಕೆ ಅವ್ರು ಈ ಮಷಿನ್ನ ಫೋನ್ ಮಾಡಿ ತಂದಿದ್ದಾರೆ. ಎಕರೆಗೆ 4000 ಇರುತ್ತೆ. ನೋಡಿ, ನಿಮಗೆ ಕಾಣ್ತಾ ಇರ್ಬೋದು ಸ್ನೇಹಿತರೆ. ಹೇಗಿದ್ರೆ ಎಲ್ಲರೂ? ನೋಡಿ, ನಮ್ಮ ಊರು, ನಮ್ಮ ಕಬ್ಬು, ನಮ್ಮ ರೈತ. <laughs> ಚೆನ್ನಾಗಿದೆ ಮಷೀನು. ನೋಡಿದೆ, ಏನಿಲ್ಲ, 1.5 ತಾಸಲ್ಲಿ ಆರಾಮಾಗಿ 1 ಎಕರೆ ಇದು ಫಿನಿಶ್ ಮಾಡಾಕುತ್ತೆ. ಭಾಳ ಸ್ಪೀಡಾಗಿ ಕೆಲಸ ಮಾಡುತ್ತೆ ನೋಡಿ. ಏನು ಒಂದು ಇದು ಇಕ್ಕಲ್ಲ. 3 ಜನ ಲೇಬರ್ ಆದ್ರೆ ಸಾಕು. ಹೆಣ್ಮಕ್ಳು ಎಲ್ಲೆಲ್ಲಾದ್ರೂ ಕಬ್ಬಿದ್ರೆ ಒಂದ್ ಕಡೆ ಆಯ್ದು ಮತ್ತೆ ಅದರಲ್ಲಿ ಹಾಕ್ಬೋದು ಅಷ್ಟೇ. 3 ಜನ ಬೇಕು ಹೆಣ್ಮಕ್ಳು. ನೋಡಿ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸೌಂಡ್ ಭಾಳ ಬರುತ್ತೆ. ಸೌಂಡ್ ಅಂದ್ರೆ ಈಗ ಮಷಿನ್ ಸೌಂಡ್ ಬರೋದೆ. ಹೇಗೆ ಅನಿಸ್ತು ನಿಮಗೆ ಈ ಮಷೀನು? ಸುಮ್ಮನೆ ಎಲ್ಲರಿಗೂ ಗೊತ್ತಾಗಲಿ ಅಂತ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಒಂದು ನಮ್ಮ ರೈತನಿಗೆ, ನಮ್ಮ ರೈತ ನಮ್ಮ ಹೆಮ್ಮೆ, ಜೈ ಕರ್ನಾಟಕ. ನೋಡಿ ನೋಡಿ, ಈ ಥರ ಟ್ರಾಲಿ ಇರುತ್ತೆ, ಈ ಥರ ಮಷೀನ್ ಇರುತ್ತೆ. 4000 ತಗೋತಾರೆ ಎಕರೆಗೆ. ಏನು ಮಾಡ್ತೀರಾ, ಲೇಬರೇ ಸಿಗ್ತಿರ್ಲಿಲ್ಲ, ಕಬ್ಬೆಲ್ಲ ಹಾಳಾಗ್ತಾಯಿತ್ತು. ಫೋನ್ ಮಾಡಿ ಹೇಳಿದ ಮೇಲೆ ಬಂದು ಅವರು ಕಬ್ಬು ನೋಡ್ತಾರೆ, ನೋಡಿ ರೇಟ್ ಫಿಕ್ಸ್ ಮಾಡ್ತಾರೆ. ಚೆನ್ನಾಗಿ ಕಬ್ಬಿದ್ರೆ, ಏನು ಒಳಗಡೆ ಹಾಳಾಗಿಲ್ಲ ಏನೂ ಇಲ್ಲ ಅಂದರೆ ರೇಟ್ ಕಮ್ಮಿ ಆಗುತ್ತೆ. ಒಳಗೆ ಸ್ವಲ್ಪ ಎಲ್ಲ ಗಲೀಜಾಗಿ ಎಲ್ಲ ಅಡ್ಡ ಬಿತ್ತು ಕಬ್ಬು ಏನಂದರೆ ರೇಟ್ ಜಾಸ್ತಿ.